ಸೌಜನ್ಯ ವಿಡಿಯೋ ನಾವು ನೋಡ್ತಾ ಇದ್ವಿ, ಬಟ್ ಅವಳು
ಸೌಜನ್ಯ ಅಕ್ಕ ಅತ್ತೆಲ್ಲ ಮೇಲೆ ಕದ್ರನ್ನ ಸಾಯಿಸ್ಬೇಕು.
ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ನನ್ನ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇವತ್ತಿನ ಒಂದು ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಸಿಂಪಲ್ ಆಗಿರುವಂತಹ ಒಂದು ರಂಗೋಲಿ ಹಾಕುವ ಮುಖಾಂತರ ನಾನು ಇವತ್ತಿನ ಒಂದು ವ್ಲಾಗ್ನ ನಾನು ಶುರು ಮಾಡಿದ್ದೀನಿ. ಹಾಗೆಯೇ ಇವತ್ತಿನ ಒಂದು ಬೆಳಗಿನ ತಿಂಡಿಗೆ ತೆಂಗಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇನ್ನು ರಾತ್ರಿ ತೊಗೊಂಬಂದಿರುವಂಥ ಹಾಲನ್ನು, ಅಂದರೆ ರಾತ್ರಿನೇ ಬಿಸಿ ಮಾಡಿರೋವಂಥದ್ದನ್ನು ಕೂಡ ಮತ್ತೆ ಬಿಸಿ ಮಾಡ್ತಾ ಇದ್ದೀನಿ. ಇನ್ನು ರಂಗೋಲಿ ಎಲ್ಲ ಹಾಕಿ ಒಳಗಡೆ ಬಂದು ನನ್ನ ಮಗಳಿಗೆ ಹಾಗೆಯೇ ನನಗೆ ಬಿಸಿನೀರನ್ನ ಕಾಯಿಸ್ಕೊಂಡೆ. ಇವತ್ತೂ ಕೂಡ ಬೇಗನೆ ಎದ್ಲು, ನಿನ್ನೆ ಒಂದಿನ ಮಾತ್ರ ಲೇಟಾಗಿ ಎದ್ದಿದ್ಲು. ಸೊ ಅವಳಿಗೆ ಸ್ವಲ್ಪ ಬಿಸಿನೀರೆಲ್ಲ ಕೊಟ್ಟು ನಾನು ಬಿಸಿನೀರನ್ನ ಕುಡಿದು ಇನ್ನು ನಮಗೆ ಸ್ವಲ್ಪ ಕಾಫಿನ ಮಾಡ್ಕೊಂಡ್ವಿ. ಇನ್ನು ಇವತ್ತು ಅವಳಿಗೆ ಹಾಲನ್ನ ಕೊಡಲಿಲ್ಲ. ಯಾಕೆ ಅಂತ ಅಂದರೆ ಸ್ವಲ್ಪ ಊರಿಂದ ಎಳ್ನೀರನ್ನ ತೊಗೊಂಬಂದಿದ್ರು. ಹಾಲನ್ನ ಕುಡಿದ್ರೆ ಅವಳು ಎಳ್ನೀರನ್ನ ಕುಡಿಯೋದಿಲ್ಲ. ಸೊ ಹಾಗಾಗಿ ಅವಳಿಗೆ ಇವತ್ತು ಹಾಲನ್ನ ಕೊಡಲಿಲ್ಲ. ಇನ್ನು ಇವತ್ತಿನ ಒಂದು ತಿಂಡಿಗೆ ತೆಂಗಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ರೈಸ್ನ ಇಟ್ಕೊಂಡಿದ್ದೀನಿ. ಈಗ ವಿಷಲ್ ಬಂದಿದೆ. ಬಿಸಿ ಬಿಸಿ ರೈಸ್ನ ಹಾಕಿ ಕಲಸೋದ್ರಕ್ಕಿಂತ ಸ್ವಲ್ಪ ಅದು ಬಿಸಿ ಆರಿದ ಮೇಲೆ ಹಾಕಿ ಕಲಸೋದ್ರಿಂದ ನಮಗೆ ಹುಡಿ ಹುಡಿಯಾಗಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ಚಿತ್ರಾನ್ನ ಎಲ್ಲ ಮಾಡ್ಕೊತೀವಿ ಅಂತ ಅಂದರೆ ಸ್ವಲ್ಪ ನೀರನ್ನ ಕಡಿಮೆ ಇಟ್ಟು ಮಾಡಿಕೊಂಡ್ರೆ, ಇವಾಗ ನಾರ್ಮಲಾಗಿ ರೈಸ್ನ ಮಾಡ್ಕೊತೀರಲ್ವ, ಅದಕ್ಕಿಂತ ಒಂದು ಸ್ವಲ್ಪ ನೀರನ್ನ ಕಡಿಮೆ ಇಟ್ಟು ಮಾಡಿಕೊಂಡ್ರೆ ನಮಗೆ ಹುಡಿ ಹುಡಿಯಾಗಿ ಚೆನ್ನಾಗಿರುತ್ತೆ. ಸೊ ಕೆಲವೊಬ್ಬರಿಗೆ ಊಟ ತಿನ್ನೋದಕ್ಕೆ ಮಾಮೂಲಿ ರೈಸ್ನ ಮೆತ್ತಗೆ ಮಾಡ್ಕೊತಾರೆ. ಸೊ ಅಂಥವರು ಸ್ವಲ್ಪ ನೀರನ್ನ ಕಡಿಮೆ ಇಟ್ಟು ಮಾಡ್ಕೊಳ್ಳಿ. ಇನ್ನು ತೆಂಗಿನಕಾಯಿ ಚಿತ್ರಾನ್ನ ಮಾಡ್ಕೊಳ್ಳೋದಕ್ಕೆ ಈರುಳ್ಳಿನ ಉದ್ದುದ್ದ ಹೆಚ್ಕೋಬೇಕಾಗುತ್ತೆ. ಮಧ್ಯದಲ್ಲಿರುವಂತಹ ಗೆಡ್ಡೆನ ತೆಗೆದು ಹೆಚ್ಕೊಂಡ್ರೆ ನಮಗೆ ಹುಡಿ ಹುಡಿಯಾಗಿ ಬರುತ್ತೆ. ಈರುಳ್ಳಿನ ಸ್ವಲ್ಪನೂ ಹಾಕೋರು ಹಾಕ್ತಾರೆ, ಜಾಸ್ತಿನ ಹಾಕಿ ಚಿತ್ರಾನ್ನನ ಮಾಡ್ಕೊಳ್ಳೋರು ಕೂಡ ಮಾಡ್ಕೊತಾರೆ. ನಾನು ಈರುಳ್ಳಿನ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಚಿತ್ರಾನ್ನಕ್ಕೆಲ್ಲ. ಇನ್ನು ತೆಂಗಿನಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಾಗೆಯೇ ಸಾಂಬಾರು ಸೊಪ್ಪು, ಕಡಲೆಬೇಳೆ ಮತ್ತು ಕಡಲೆಬೀಜ, ಹಾಗೆಯೇ ಜೀರಿಗೆ, ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ಒಂದು ಬಾಣಲೆಗೆ ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಹಾಕಿ ಚಟಪಟ ಅಂತ ಸಿಡಿದ್ಮೇಲೆ ಕಡಲೆಬೇಳೆ ಮತ್ತು ಕಡಲೆಬೀಜನ ಹಾಕ್ಕೊಂಡು ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಕಡಲೆಬೇಳೆ ಮತ್ತು ಕಡಲೆಬೀಜ ಹೊತ್ತಿದ್ರೆ ಚೆನ್ನಾಗೋಗೋದಿಲ್ಲ. ಸೊ ಹಾಗಾಗಿ ಕಡಿಮೆ ಹುರಿಯಲ್ಲೇ ಇಟ್ಕೊಂಡು ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇಷ್ಟು ಫ್ರೈ ಆಗಿದೆ ಅನ್ನೋಂತಹ ಟೈಮಲ್ಲಿ ಸ್ವಲ್ಪ ಜೀರಿಗೆನ ಹಾಕ್ಕೋಬೇಕಾಗುತ್ತೆ. ಜೀರಿಗೆನೂ ಕೂಡ ಅದ್ರ ಜೊತೆಗೇ ಸ್ವಲ್ಪ ಫ್ರೈ ಆಗಿಬಿಡುತ್ತೆ. ಸೊ ಇವಾಗ ಫ್ರೈ ಆಗಿದ್ದೆಲ್ಲ ಆಗಿದೆ. ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ ಕಡಲೆಬೇಳೆ ಮತ್ತು ಕಡಲೆಬೀಜನ. ಈಗ ಹಸಿಮೆಣ್ಸಿನ್ಕಾಯಿನ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ನೀವು ತೊಗೊಂಡಿರುವಂತಹ ಕರ್ಬೇವಿನ ಸೊಪ್ಪನ್ನು ಕೂಡ ಇಲ್ಲಿ ಹಾಕ್ಕೊಬೇಕಾಗುತ್ತೆ. ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿನ ಹಾಕ್ಕೋಬೇಕಾಗುತ್ತೆ. ಈರುಳ್ಳಿನ ಮಧ್ಯದಲ್ಲಿ ಗೆಡ್ಡೆ ತೆಗೆದು ಹೆಚ್ಚಲಿಲ್ಲ ಅಂತ ಅಂದರೆ ಅದು ಬಿಡಿ ಬಿಡಿಯಾಗಿ ಬಿಡ್ಕೊಳ್ಳೋದಿಲ್ಲ ಈರುಳ್ಳಿ. ಸೊ ಹಾಗಾಗಿ ಮಧ್ಯದಲ್ಲಿರುವಂಥ ಗೆಡ್ಡೆನ ತೆಗೆದ್ರೆ ನಮಗೆ ಸೂಪರಾಗಿ ಸಿಗುತ್ತೆ, ಎಳೆ ಎಳೆಯಾಗಿ ಬಿಟ್ಕೊಳ್ಳುತ್ತೆ. ಸೊ ರೈಸಲ್ಲಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಈರುಳ್ಳಿನ ಹಾಕಿದ ಮೇಲೆ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಅಂದರೆ ಒಂದು 70% ಈರುಳ್ಳಿನ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿ ಫ್ರೈ ಆಗೋದ್ರೊಳಗಡೆ ನಾನು ನಿಮ್ಗಳ ಹತ್ರ ಒಂದು ಟಿಪ್ಸ್ನ ಶೇರ್ ಮಾಡ್ಕೊತೀನಿ. ನಿಮಗೆ ಡಸ್ಟ್ ಇನ್ಸ್ಪೆಕ್ಷನಿಂದ ಅಥವಾ ಶೀತ ಕೆಮ್ಮು ಆದಾಗ ಗಂಟ್ಲು ಏನಾದರೂ ಕೆರೆತ ಸ್ಟಾರ್ಟ್ ಆಗಿದ್ರೆ ಅಥವಾ ಗಂಟ್ಲು ನೋವೇನಾದರೂ ಬರ್ತಾ ಇದೆ ಅಂತ ಏನಾದರೂ ಇದ್ದರೆ, ಬೆಳಗಿನ ಟೈಮು ಬಿಸಿನೀರನ್ನ ಕಾಯಿಸ್ಕೊಂಡು ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಮಳ್ಳಿಸ್ಕೊಂಡು ಅದಕ್ಕೆ ಸ್ವಲ್ಪ ಅರಶಿನ ಹಾಕ್ಕೊಂಡು ಬಾಯಿ ಒಳಗಡೆ ಹಾಕ್ಕೊಂಡು ಗಾರ್ಗಲ್ ಅಂದರೆ ಗುಳುಗುಳು ಮಾಡಿ ಉಗಿಯೋದ್ರಿಂದ ನಿಮಗೆ ಆದಷ್ಟು ಗಂಟ್ಲು ನೋವು ಹಾಗೆಯೇ ಗಂಟ್ಲು ಕೆರೆತ ಕಡಿಮೆ ಆಗುತ್ತೆ. ಬೆಳಗ್ಗೆ ಸಂಜೆ 2 ಟೈಮ್ ಈ ರೀತಿ ಮಾಡಿದ್ರೆ ನಿಮಗೆ ಬೇಗ ಅಂದರೆ ಬೇಗನೆ ಗಂಟ್ಲು ಕೆರೆತ ಹಾಗೆಯೇ ಗಂಟ್ಲು ನೋವು ಕಡಿಮೆ ಆಗುತ್ತೆ. ಇನ್ನು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಗೆಯೇ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ತೆಂಗಿನಕಾಯಿ ತುರಿಯಲ್ಲಿ ಇರುವಂತಹ ನೀರಿನ ಅಂಶ ಕಡಿಮೆ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ತೆಂಗಿನಕಾಯಿ ತುರಿನ ಹಾಕಿದ್ಮೇಲೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಕಡಿಮೆ ಹುರಿಯಲ್ಲೇ ಇಟ್ಕೊಂಡು ನೀವು ಫ್ರೈನ ಮಾಡ್ಕೊಳ್ಳಿ. ಸೊ ತೆಂಗಿನಕಾಯಿಯಲ್ಲಿ ಇರುವಂತಹ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಹಾಗೆಯೇ ರುಚಿಗೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊಳ್ಳಿ. ತೆಂಗಿನಕಾಯಿ ಚಿತ್ರಾನ್ನಕ್ಕೆ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಸೊ ತೆಂಗಿನಕಾಯಿ ಹಾಕಿ ಫ್ರೈ ಮಾಡಿಕೊಂಡು ಅದಕ್ಕೆ ಅರಿಶಿನ, ರುಚಿಗೆ ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಉಪ್ಪನ್ನ ಸ್ವಲ್ಪನೇ ಹಾಕಿರೋದು, ರೈಸ್ನ ಕಲಿಸ್ಬೇಕಾದ್ರೆ ಇನ್ನು ಸ್ವಲ್ಪ ಹಾಕ್ಕೊತೀನಿ. ಸೊ ನಿಮಗೆ ಬೇಕು ಅಂತ ಅಂದರೆ ಒಟ್ಟಿಗೆ ರೈಸ್ ಕಲಿಸ್ಬೇಕಾದ್ರೇ ಕೂಡ ಹಾಕ್ಕೊಬೋದು. ಅರಿಶಿನ ಹಾಕಿದ ಮೇಲೆ ಹುರಿನ ಹೈ ಫ್ಲೇಮಲ್ಲಿ ಇಡೋದಕ್ಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನೀವು ಫ್ರೈ ಮಾಡ್ಕೊಳ್ಳಿ. ಸೊ ಎಣ್ಣೆನ ಸ್ವಲ್ಪ ಜಾಸ್ತಿನ ಹಾಕ್ಕೊಂಡ್ರೆ ಅಷ್ಟು ಘಾಟಾಗೋದಿಲ್ಲ. ಸೊ ಇವಾಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಿಮಗೆ ಗೊತ್ತಾಗ್ಬಿಡುತ್ತೆ ಅದು ನೀರಿನ ಅಂಶ ಎಲ್ಲ ಹೋದ್ಮೇಲೆ ತಳ ಹಿಡಿಯುತ್ತಾ ಬರುತ್ತೆ. ಸೊ ಹಾಗಾಗಿ ನೀವು ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಫ್ರೈ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಬಿಸಿ ಆರಿರುವಂತಹ ಅನ್ನನ ಹಾಕಿ ಕಲಿಸ್ಕೊಂಡ್ರೆ ಸೂಪರ್ ಆಗಿರುವಂತಹ ತೆಂಗಿನಕಾಯಿ ಚಿತ್ರಾನ್ನ ರೆಡಿ ಆಗುತ್ತೆ. ಇನ್ನು ನಮ್ಮನೆಯವರು ಕಾಫಿ ಎಲ್ಲ ಕುಡಿದು ನನ್ನ ಮಗಳಿಗೆ ಊರಿಂದ ತಂದಿರುವಂತಹ ತೆಂಗಿನಕಾಯಿನ ಕೊಚ್ತಾ ಇದ್ರು. ಇನ್ನು ಬೇಸಿಗೆ ಸ್ಟಾರ್ಟ್ ಆಗಿದೆ, ಎಳ್ನೀರನ್ನ ಕುಡಿದ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಬೆಳಗಿನ ಟೈಮು ಎಳ್ನೀರನ್ನ ಕುಡಿದ್ರೆ ನಮಗೆ ತುಂಬಾ ಒಳ್ಳೆಯದು. ಸೊ ಹೀಟು ಕಡಿಮೆ ಆಗುತ್ತೆ. ಆ ಎಳ್ನೀರೊಳಗಡೆ ಸ್ವಲ್ಪ ನಿಂಬೆಹಣ್ಣು ಹಾಗೆಯೇ ಒಂದು ಸ್ವಲ್ಪ ಕಲ್ಸಕ್ಕರೆನ ಹಾಕ್ಕೊಂಡು ಕುಡಿದ್ರೆ ಎಕ್ಸಸ್ ಹೀಟ್ ಏನಾದರೂ ಇತ್ತು ಅಂದರೆ ಆದಷ್ಟು ಬೇಗ ಕಂಟ್ರೋಲ್ ಆಗುತ್ತೆ. ಇನ್ನು ಎಳ್ನೀರೆಲ್ಲ ಕುಡಿದು ಹೊರಗಡೆ ಆಟ ಆಡ್ತಾ ಇದ್ಲು. ಯಾವುದೋ ಒಂದು ಹುಳ ಬಂದಿತ್ತು, ಕಡ್ಡಿ ಎಲ್ಲ ಸುತ್ತಕೊಂಡು ಅದರೊಳಗಡೆ ಹುಳ ಇತ್ತು, ಅದನ್ನು ನೋಡ್ಕೊಂಡು ಆಟ ಆಡ್ತಾ ಇದ್ಲು. ಅದು ಯಾವ ಹುಳ ಅಂತ ಕೇಳೋದು, ನನಗೂ ಕೂಡ ಆ ಹುಳದ ಹೆಸರು ಗೊತ್ತಿರಲಿಲ್ಲ. ಇನ್ನೂ ಸ್ವಲ್ಪ ಹೊರಗಡೆನೆ ಆಟ ಆಡ್ಕೊಂಡಿದ್ಲು. ಇನ್ನು ನಮ್ಮನೆಯವ್ರಿಗೆ ತಿಂಡಿ ಹಾಕೊಟ್ಟು ಅವರು ಡ್ಯೂಟಿಗೆಲ್ಲ ಹೋದರು. ಇನ್ನು ಅವಳಿಗೂ ತಿಂಡಿ ತಿನ್ನಿಸ್ಕೊಂಡು ನಾನು ಕೂಡ ತಿಂಡಿನ ತಿಂದು ಅವಳನ್ನ ಅಂಗನವಾಡಿಗೆ ಅಂತ ರೆಡಿ ಮಾಡಿಕೊಂಡೆ. ನಿನ್ನೆ ಹೀಗೆ ಮೊಬೈಲ್ನ ನೋಡಬೇಕಾದ್ರೆ ಒಂದು ವಿಡಿಯೋನ ನೋಡಿದ್ಲು. ಆ ವಿಡಿಯೋ ಬಗ್ಗೆ ಇವತ್ತು ಮಾತಾಡ್ತಿದ್ದಾಳೆ ನೋಡಿ.
ಮಕ್ಕಳು ಎಲ್ಲ ಆಚೆಗೆ ಹೋಯ್ತಾರೆ ಒಬ್ರೊಬ್ರು ಅಂದ್ಬಿಟ್ಟು. ಕದ್ರು ಅವ್ರನ್ನೆಲ್ಲ ಇಕ್ಕೊಂಡು ಹೋಗ್ಬಿಡ್ತಾರೆ.
ಹೌದಾ ಮಗಳೇ?
ಹ್ಮ್.
ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅಮ್ಮ.
ಅದಕ್ಕೆ ಏನು ಮಾಡಬೇಕು?
ಯಾರು ತಿಳಿಸ್ಬಾರ್ದು ಹೊರ್ಗಡೆಯ.
ಹೊರ್ಗಡೆ ತಿರ್ಗಾಡಿಸ್ಬಾರ್ದು, ಒಳಗಡೆ ಆಟ ಆಡಿಸ್ಬೇಕಾ?
ಹ್ಞೂ. ಹ್ಞೂ.
ಹ್ಞೂ ಮಗಳೇ. ಅವಳು ಹೇಳ್ತಿದ್ದಾಳೆ, ಒಬ್ಬೊಬ್ಬರೇ ಹೊರಗಡೆ ಓಡಾಡಿದ್ರೆ ಕಳ್ಳರುಗಳು ಬಂದು ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ, ಒಬ್ಬೊಬ್ಬರನ್ನೇ ಆಟ ಆಡೋದಕ್ಕೆ ಬಿಡಬೇಡಿ ಅಮ್ಮ ಅಂತ ಹೇಳ್ತಿದ್ದಾಳೆ. ಏನು ರಿಯಾಕ್ಷನ್ ಅದು? ತಿಂಡಿ ತಿಂದ್ರಾ? ಏನು ತಿಂದ್ರಿ?
ದೋಸೆ.
ಹೌದಾ?
ಹ್ಞೂ.
ನೆನ್ನೆ ಫೋನಲ್ಲಿ ಏನೋ ನೋಡ್ತಿದ್ರಲ್ಲ, ಏನು ನೋಡ್ತಾಯಿದ್ರಿ ಫೋನಲ್ಲಿ?
ಸೌಜನ್ಯ ಹಾಕೊಂಡ ಕದ್ರ ಅಲ್ಲಿ ಹಾಕ ಇಟ್ಕೊಂಡು ಹೊರತ್ತೆ.
ಹ್ಞೂ, ಆಮೇಲೆ?
ಆಮೇಲೆ ನಾನು ನೋಡಿದೆ.
ಹೌದಾ?
ಹ್ಞೂ.
ಹೌದೇನವ್ವ?
ಹ್ಞೂ.
ಆಮೇಲೆ
ಅವ್ರನ್ನ ಸಾಯಿಸ್ಬೇಕು.
ಯಾರನ್ನ?
ಸೌಜನ್ಯ ಅಕ್ಕ ಅತ್ತೆಲ್ಲ ಮೇಲೆ ಕದ್ರನ್ನ ಸಾಯಿಸ್ಬೇಕು.
ಹ್ಞೂ, ಹೌದೇನವ್ವ?
ಹ್ಞೂ.
ಹ್ಞೂ ಮಗಳೇ. ಇನ್ನು ಅವಳಿಗೆ ತಿಂಡಿ ಎಲ್ಲ ತಿನ್ನಿಸ್ಕೊಂಡು ಅಂಗನವಾಡಿಗೆ ಕರ್ಕೊಂಡು ಹೊರಟೆ. ಇವತ್ತು ಅಂಗನವಾಡಿಗೆ ಕರ್ಕೊಂಡು ಹೋಗೋ ಅಷ್ಟರೊಳಗಡೆ ಸ್ವಲ್ಪ ಕೆಲಸ ಎಲ್ಲ ಮುಗ್ದಿತ್ತು. ಒಂದೊಂದು ದಿನ ಬೇಗ ಕೆಲಸ ಮುಗಿಯುತ್ತೆ, ಇನ್ನೊಂದೊಂದು ದಿನ ಕೆಲಸ ಲೇಟ್ ಆಗಿಬಿಡುತ್ತೆ. ಸೊ ಅವಳನ್ನ ಅಂಗನವಾಡಿಗೆ ಕರ್ಕೊಂಡೋಗಿ ಬಿಟ್ಟು ಬಂದು ಒಂದೆರಡು ಸೀರೆ ಸೈಡ್ ಹೊಲಿಯೋದಿತ್ತು, ಆ ಎರಡು ಸೀರೆ ಸೈಡನ್ನ ಹೊಲಿದೆ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.